ನಮಸ್ತೆ ಗೆಳೆಯರೆ, welcome back to YouTube channel. ರಾಜ್ಯ ಸರ್ಕಾರವು ಎರಡ್ ಸಾವಿರ ಹದಿನೇಳು ಮತ್ತು ಎರಡ್ ಸಾವಿರ ಹದಿನೆಂಟರಲ್ಲಿ ಸಾಲ ಮನ್ನಾ, ಕೃಷಿ ಸಾಲ ಮನ್ನಾ ಘೋಷಣೆ ಮಾಡಿತ್ತು. ಅದರ ಪ್ರಯೋಜನ ಸುಮಾರು ಮೂವತ್ತೊಂದು ಸಾವಿರ ರೈತರಿಗೆ ಇನ್ನೂ ಸಿಕ್ಕಿಲ್ಲ ಎಂದು ಸಚಿವರಾದಂತಹ kn ರಾಜಣ್ಣ ಅವರು ಹೇಳಿಕೊಂಡಿದ್ದಾರೆ. ಹೌದು, ಮೂವತ್ತೊಂದು ಸಾವಿರ ರೈತರಿಗೆ ಸಿಗದ ಸಾಲ ಮನ್ನಾದ ಲಾಭ ಸಚಿವ kn ರಾಜಣ್ಣ. vidhanparishat ನಲ್ಲಿ congress ನ sravi, bjp ಯ sunilvalyapure ಅವರ ಪ್ರಶ್ನೆಗೆ ಉತ್ತರಿಸಿದಂತಹ ಸಹಕಾರ ಸಚಿವರಾಗಿರುವಂತಹ kn ರಾಜಣ್ಣ ಅವರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ನೀಡಲಾಗಿದ್ದಂತಹ ಐವತ್ತು ಸಾವಿರ ಸಾಲ ಮನ್ನಾ ಪ್ರಯೋಜನವನ್ನು ಇನ್ನು ಇಪ್ಪತ್ತೊಂದು ಪಾಯಿಂಟ್ ಐವತ್ತೇಳು ಲಕ್ಷ ರೈತರು ಎರಡು ಸಾವಿರ ಹದಿನೆಂಟರಲ್ಲಿ ಘೋಷಿಸಿದ್ದ ಒಂದು ಲಕ್ಷ ಸಾಲ ಮನ್ನಾ ಪ್ರಯೋಜನವನ್ನು ಹದಿನೇಳು ಪಾಯಿಂಟ್ ಮೂವತ್ತೇಳು ಲಕ್ಷ ರೈತರು ಪಡೆದುಕೊಂಡಿದ್ದರು. ಎರಡು ಸಾಲ ಮನ್ನಾಕ್ಕಾಗಿ ಸರ್ಕಾರ ಕ್ರಮವಾಗಿ ಏಳು ಪಾಯಿಂಟ್ ಆರುನೂರ ಅರವತ್ತೆರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ಹಾಗೂ ಏಳು ಪಾಯಿಂಟ್ ಒಂಬೈನೂರ ಎಂಬತ್ತೇಳು ಪಾಯಿಂಟ್ ನಲವತ್ತೇಳು ಕೋಟಿ ಬಿಡುಗಡೆ ಮಾಡಿತ್ತು ಹಣ ಎಂದರು. ತಾಂತ್ರಿಕ ಕಾರಣಗಳಿಂದ ಮೂವತ್ತೊಂದು ಸಾವಿರ ರೈತರಿಗೆ ಸೌಲಭ್ಯ ಇನ್ನೂ ಸಿಕ್ಕಿಲ್ಲ. ಅವರಿಗೆ ನೀಡಬೇಕಿದ್ದ ಮೊತ್ತ ಒಂದು ಪಾಯಿಂಟ್ ಅರವತ್ತೇಳು ಪಾಯಿಂಟ್ ಐವತ್ತೊಂದು ಕೋಟಿ ರೂಪಾಯಿ. ಅರ್ಹತೆ ಇರುವಂತಹ ರೈತರನ್ನು ಗುರುತಿಸಿ ಬಾಕಿ ಇರುವ ರೈತರ ಬಾಬ್ತು ಅರವತ್ನಾಲ್ಕು ಪಾಯಿಂಟ್ ನಲವತ್ತೊಂಬತ್ತು ಕೋಟಿ ಸೇರಿ ಒಟ್ಟು ಎರಡ್ನೂರ ಮೂವತ್ತೆರಡು ಕೋಟಿ ರೂಪಾಯಿಯನ್ನು ಅನುದಾನವಾಗಿ ಬಿಡುಗಡೆ ಮಾಡುವಂತೆ ಕೋರಿ ಆರ್ಥಿಕ ಇಲಾಖೆಗೆ ಪ್ರಸ್ತಾಪ ಸಲ್ಲಿಸಲಾಗಿದೆ ಎಂದರು. ಎಲ್ಲರಿಗೂ ಪ್ರಯೋಜನ ದೊರಕಲಿದೆ ಎಂದು ಕೂಡ kn ರಾಜಣ್ಣನವರು ಹೇಳಿದರು. ಶೂನ್ಯ ಬಡ್ಡಿ ದರದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಸಾಲ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಈಗ ಅಂದರೆ ಪ್ರಸ್ತುತ ಸಾಲಿನಲ್ಲಿ ಮೂವತ್ತೈದು ಪಾಯಿಂಟ್ ಹತ್ತು ಲಕ್ಷ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಜೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಅಲ್ಪಾವಧಿ ಮತ್ತು ಕೃಷಿ ಸಾಲ ವಿತರಿಸಲಾಗುವುದು ಎಂದು ಕೂಡ ಹೇಳಿದ್ದಾರೆ. congress ನ ದಿನೇಶ್ ಗೂಳಿಗೌಡ ಅವರ ಪ್ರಶ್ನೆಗೆ ಉತ್ತರಿಸಿದಂತಹ ರಾಜಣ್ಣನವರು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಲಕ್ಷ ರೈತರಿಗೆ ಇಪ್ಪತ್ತೆರಡು ಪಾಯಿಂಟ್ ಒಂಬೈನೂರ ಎಂಬತ್ತೆರಡು ಕೋಟಿ ಬೆಳೆ ಸಾಲ ವಿತರಿಸಲಾಗಿದೆ ಹಾಗೂ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬೆಳೆ ಸಾಲದ ಜೊತೆಗೆ ಪಶು ಸಂಗೋಪನೆಗೆ ದುಡಿಯುವ ಬಂಡವಾಳ ಸಾಲ ಹಾಗೂ ತೊಂಬತ್ತು ಸಾವಿರ ರೈತರಿಗೆ ಎರಡು ಸಾವಿರ ಕೋಟಿ ಮಧ್ಯಮ ದೀರ್ಘಾವಧಿ ಸಾಲ ವಿತರಿಸಲಾಗುತ್ತಿದೆ ಎಂದು kn ರಾಜಣ್ಣನವರು ನುಡಿದಿದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ.